ಯಾರೋ ನೀನು? ನಾನೇ.
ಸರ್ ನಮಸ್ಕಾರ, ಸಂತೋಷ್ ರೆಡ್ಡಿ ಅಂತ.
ನಮಸ್ಕಾರ.
ಆ,
ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ.
ಆ, ಈಗ ತಾನೇ ಅವರು ನೀವು ಹೇಳಿದ್ರಿ ಕಲ್ಪ್
ನಿಮ್ಮ ಪಕ್ಷದ ಅಫಿಲಿಯೇಷನ್ನು ಹೇಳ್ಕೊಂಡು ಶುರು ಮಾಡ್ಬೇಕು, ಅಂದ್ರೆ ಅವ್ರಿಗೆ ಉತ್ತರ ಕೊಡೋಕೆ ಈಸಿ ಆಗುತ್ತೆ.
ನಾನು ಬಿ ಜೆ ಪಿ ಕಾರ್ಯಕರ್ತ.
ಓಕೆ.
ತುಂಬ ಅದ್ಭುತವಾಗಿ ಹೇಳಿ ಹೇಳಿದ್ರಿ ಕಲ್ಪನೆ ಬಗ್ಗೆ. ಆ, ತಾವು ಈಗ ಒಟ್ಟಾರೆ ಒಂದು ನೂರ ಇಪ್ಪತ್ತು ಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನು ಸ್ಪರ್ಧೆಗಿಳಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ಈ ಚುನಾವಣೆಯಲ್ಲಿ. ತಾವು ಮುಖ್ಯಮಂತ್ರಿ ಆಗುವ ಕಲ್ಪನೆ ಇಟ್ಕೊಂಡು ಪ್ರಜಾಕೀಯ ಸ್ಥಾಪನೆ ಮಾಡಿದರು ಅಥವಾ ಮುಖ್ಯ ಮುಖ್ಯ ಈ ಪಕ್ಷ ಪಕ್ಷ ಮ- ಆ, ನೀವು ಸ್ಥಾಪನೆ ಮಾಡ್ಬೇಕಾದ್ರೆ ಯಾವ ಕಲ್ಪನೆ ಇಟ್ಕೊಂಡು ನೀವು ಪಕ್ಷ ಸ್ಥಾಪನೆ ಮಾಡಿದ್ರಿ?
ನಾನು
ಒಂದು ನಿಮಿಷ,
ನಾನು
ಮುಖ್ಯಮಂತ್ರಿ ಆಗೋ ಆಸೆ ಇದೆಯಾ ಅಂತ
ಹಾಂ,
ನನಗೊಂದು ಅಲ್
ಕೇಳ್ತಿದ್ದಾರೆ.
ಒಂದು ನಿಮಿಷ, ಪ್ರಶ್ನೆ ಕಂಪ್ಲೀಟ್.
ಓಕೆ ಓಕೆ.
ಯಾಕಂದರೆ ನೀವು ಕಲ್ಪನೆ ಮಾಡಿಕೊಂಡು ನಾನು ಮುಖ್ಯಮಂತ್ರಿ ಆಗಬೇಕಂತಲೇ ಕಲ್ಪನೆ ಇರುತ್ತೆ. ಈಗ ನಿಮ್ಮ
ಅಕಸ್ಮಾತ್ ನಾನು ಸಿ ಎಂ ಆಗಿಬಿಟ್ರೆ ಎಲ್ಲವೂ ಫ್ರೀ, ರಾಗಿ ಮುದ್ದೆ ಫ್ರೀ, ಚಾಪೆ ತಿನ್ನು ಫ್ರೀ, ಬಾರು ಬಿಲ್ಲು ಫ್ರೀ, ಚಟ್ಟ ಚಪ್ಪು ಫ್ರೀ.
ಮಂತ್ರಿ ಆಗಬೇಕು ಅಂತ ನಾನು ಬಂದಿರೋದಿಲ್ಲಿ ರಾಜ ಆಗಬೇಕು ಅಂತ ಆಸೆಪಟ್ಟು, ನಾನು ರಾಜ ಅಂತ ಗೊತ್ತಿದ್ದು ಪ್ರಜಾಪ್ರಭುತ್ವ ನಾನು ಪ್ರಜೆಯಾಗಿದ್ದರೂ ರಾಜನಾಗಿ ಬದುಕಬೇಕು ಅನ್ನೋ ಆಸೆ ಪಡ್ತೀನಿ ನಾನು. ನಾನು ಮಂತ್ರಿ ಆಗಬೇಕು ಅಂತ ಆಸೆ ಪಡಲ್ಲ.
ತಲೆ ಹಿಡಿದು ಬಾಳೋರು ಇವರು, ತಲೆ ಒಡೆದು ಬಾಳೋರು ಅವರು. ನಾನು ತಲೆ ಓಡಿಸಿ ಬಾಳೋನು. ಮೈಂಡ್.